ನಮಸ್ಕಾರ ವೀಕ್ಷಕರಿಗೆ, Maniyar foundation charitable trust Bagalkot do or die news ಚಾನಲ್ಗೆ ಸ್ವಾಗತ. ನಮ್ಮದು ಕೋಡ್ಲಿವಾಡ ಪುಟ್ಟ ಗ್ರಾಮ, ರಾಜಕೀಯದ ಹಿನ್ನೆಲೆಯೇ ಇಲ್ಲದ ಬಡ ಕುಟುಂಬದ ವ್ಯಕ್ತಿ ನಾನು. ಆರ್ಥಿಕವಾಗಿ, ಕೌಟುಂಬಿಕವಾಗಿ ಸಾಧ್ಯವಿಲ್ಲದ ಪಯಣ ರಾಜಕೀಯ ಕ್ಷೇತ್ರದಲ್ಲಿ ಅವಕಾಶ ಸಿಕ್ಕಿದ್ದು ಅದೃಷ್ಟದ ಸಮಯ. ಮಗ ಮಹಾಸಾಗರದಂತಹ ಭಾರತೀಯ ಜನತಾ ಪಾರ್ಟಿಯಲ್ಲಿ ಸಾವಿರಾರು ಸಂಖ್ಯೆಯ ಕಾರ್ಯಕರ್ತರ ಮಧ್ಯೆ ನನ್ನನ್ನು ಗುರುತಿಸಿ ಜಿಲ್ಲೆ, ರಾಜ್ಯ ಮತ್ತು ಅಂತಾರಾಜ್ಯ ಮಟ್ಟದ ಚುನಾವಣೆಗಳಲ್ಲಿ ಉತ್ತಮ ಜವಾಬ್ದಾರಿಯನ್ನು ನೀಡಿ ಪಕ್ಷದ ಸೇವೆ ಸಲ್ಲಿಸುವ ಅವಕಾಶ ಮಾಡಿಕೊಟ್ಟಂತಹ ಪಕ್ಷದ ಎಲ್ಲ ಹಿರಿಯರಿಗೆ ಮತ್ತು ಮಾನ್ಯ ಶಾಸಕರಾದ ಶ್ರೀ ಅಭಯ್ ಪಾಟೀಲ್ ಅವರಿಗೆ, ಮಹಾರಾಷ್ಟ್ರದ ಸ್ಥಳೀಯ ಪದಾಧಿಕಾರಿಗಳಿಗೆ ಅನಂತ ಅನಂತ ಧನ್ಯವಾದಗಳು. ನಮ್ಮೂರ ಬಿಟ್ಟು ದೂರದ ಪಾರಂಪರಿಕ ಐತಿಹಾಸಿಕ ಹಿನ್ನೆಲೆಯುಳ್ಳ ಭೂಮಿಯಲ್ಲಿ ಅಲ್ಲಿಯ ಗುರು ಹಿರಿಯರ ಮುಖಂಡರು ಸಮ್ಮುಖದಲ್ಲಿ ಸನ್ಮಾನ ಸ್ವೀಕರಿಸಿದ್ದು ಭಾವನಾತ್ಮಕವಾಗಿ, ವೈಯಕ್ತಿಕವಾಗಿ ಹೆಮ್ಮೆಯ ಕ್ಷಣಕ್ಕೆ ಸಾಕ್ಷಿಯಾದ ಸಂದರ್ಭವಿದು. ಮಹಾದೇವ್ ಗೌಡ ದರ್ಯನವರವರು ಈ ಒಂದು ಸಂದರ್ಭದಲ್ಲಿ ವ್ಯಕ್ತಪಡಿಸಿದರು. ನಮಸ್ಕಾರ.